gruhalakshmi ಯೋಜನೆಯಂತೆ ಕರ್ನಾಟಕದಲ್ಲಿ ಅನುಷ್ಠಾನಗೊಳ್ಳುತ್ತೆ gruhalakshmi ಸಂಘಗಳು. 3ರಿಂದ 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಸಿಗುತ್ತೆ. 4ರಿಂದ 10 ಜನ ಇದ್ರೆ ಸಾಕು, ಈ ಸಂಘವನ್ನ ನಿರ್ವಹಿಸಬಹುದು. ಅರೆ ಹೌದಾ ಅಂತಿದ್ದೀರಾ? ಖಂಡಿತವಾಗಿಯೂ ಹೌದು. ಹಾಗಾದ್ರೆ ಏನಿದು gruhalakshmi ಸಂಘ? ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. karnatakanews9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಒಂದು ತನ್ನ ಅದ್ಭುತವಾದ ಕಾರ್ಯವನ್ನ ನಿರ್ವಹಿಸುವತ್ತ ಎಲ್ಲರ ಚಿತ್ತ ನೆಟ್ಟಿದೆ ಅಂತ ಹೇಳಬಹುದು. ಇದೀಗ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ರೂಪಾಯಿ ಹಣವನ್ನ ಕೊಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ಇದೀಗ ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದು, ಆ ಹಣವನ್ನ ಹೇಗೆ ಉಳಿತಾಯ ಮಾಡಬೇಕು, ಉಳಿತಾಯ ಮಾಡಿ ಸ್ವ ಉದ್ಯೋಗ ಸೃಷ್ಟಿಯನ್ನ ಮಾಡಿಕೊಂಡು ಹಣ ಗಳಿಸುವತ್ತ ಮಹಿಳೆಯರು ಹೇಗೆ ಸ್ವಾವಲಂಬಿಗಳ ಆಗಬೇಕು ಅನ್ನೋದರ ಕುರಿತು ಈಗ ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದೆ. ಅದುವೇ gruhalakshmi ಸಂಘಗಳು. gruhalakshmi ಯೋಜನೆಯಿಂದ ಬರ್ತಕ್ಕಂಥ 2,000 ರೂಪಾಯಿ ಹಣವನ್ನ gruhalakshmi ಸಂಘಗಳಲ್ಲಿ ಹೂಡಿಕೆಯನ್ನ ಮಾಡಿ, ಉಳಿತಾಯವನ್ನು ಮಾಡಿ ಕನಿಷ್ಠ 3ರಿಂದ 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು. ಹೌದು, ಇದೀಗ ಪ್ರತಿ ಒಂದು ಸಂಘದಲ್ಲೂ ಕೂಡ 4ರಿಂದ 10 ಜನ ಮಹಿಳೆಯರು ಇರಬೇಕಾಗತ್ತೆ. ತಮ್ಮ ಊರ್ನಲ್ಲೇ ಇರ್ತಕ್ಕಂಥ 4ರಿಂದ 10 ಜನ ಮಹಿಳೆಯರು ಸೇರ್ಕೊಂಡು ಈ ಒಂದು gruhalakshmi ಸಂಘವನ್ನ ಓಪನ್ ಮಾಡಿಕೊಂಡು ನಂತರ ಪ್ರತಿ ತಿಂಗಳು ಕೂಡ gruhalakshmi ಯೋಜನೆಯಿಂದ ಬರ್ತಕ್ಕಂಥ 2-2 ಸಾವಿರ ರೂಪಾಯಿ ಹಣವನ್ನ ಉಳಿತಾಯ ಮಾಡ್ತಾ ಬಂದ್ರೆ ವಾರ್ಷಿಕವಾಗಿ ಕನಿಷ್ಠ ಪಕ್ಷ 4 ಜನ ಆ ಸಂಘದಲ್ಲಿ ಇದ್ರು ಅಂತ ಹೇಳಿದ್ರೆ 96,000 ರೂಪಾಯಿ ಉಳಿತಾಯ ಆಗುತ್ತೆ. ಗರಿಷ್ಠ 10 ಜನ ಇದ್ರು ಅಂತ ಅಂದ್ರೆ 2,40,000 ರೂಪಾಯಿ ಉಳಿತಾಯ ಆಗುತ್ತೆ. ಸೊ ಹೀಗಾಗಿ ಹೀಗೆ ಉಳಿತಾಯ ಮಾಡ್ತಕ್ಕಂಥ ಸಂಘಗಳಿಗೆ 3ರಿಂದ 5 ಲಕ್ಷ ರೂಪಾಯಿ ಸಾಲ ಸೌಲಭ್ಯವನ್ನ ಮಾಡಲಿಕ್ಕೆ ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ, ಈ ಒಂದು ಇಲಾಖೆಯ ಸಚಿವಾಲಯ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ಯಂತೆ. ಹೌದು, ಈ ಒಂದು ತಂಡಗಳಿಗೆ ಅಂದ್ರೆ 4 ಜನ ಇರಬಹುದು, 10 ಜನ ಇರಬಹುದು. ಹೇಗೆ ಮಹಿಳೆಯರು ಸಂಘವನ್ನ ಕಟ್ಕೊಂಡು ಸ್ತ್ರೀ ಶಕ್ತಿ ಸಂಘಗಳನ್ನ ಯಾವ ರೀತಿ ಕಟ್ಕೊಳ್ತಾರೋ ಅದೇ ರೀತಿ gruhalakshmi ಸಂಘಗಳನ್ನ ಕಟ್ಕೊಂಡು 4ರಿಂದ 10 ಜನ ಆ ಒಂದು ಸಂಘದಲ್ಲಿ ತಮ್ಮ ಉಳಿತಾಯವನ್ನ ಹೂಡಿಕೆ ಮಾಡ್ತಾ ಬರ್ಬೇಕಾಗತ್ತೆ. ಹೂಡಿಕೆ ಮಾಡಿದ ನಂತರ ಈಗ ಮಹಿಳಾ ಮತ್ತು ಮಕ್ಕಳ ಸಚಿವಾಲಯ ಏನಿದೆ ಅದು ನಬಾರ್ಡ್ ಹಾಗೆ ಅಪೆಕ್ಸ್ ಬ್ಯಾಂಕ್ ಇರಬಹುದು, ಗ್ರಾಮೀಣ ವಿಕಾಸ ಬ್ಯಾಂಕ್ ಇರಬಹುದು, ಇವುಗಳ ಒಂದು ಸಹಭಾಗಿತ್ವದಲ್ಲಿ ಮಹಿಳೆಯರಿಗೆ 3ರಿಂದ 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯವನ್ನ ಕೊಡ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿದ್ಯಂತೆ. ಈ ಒಂದು ವಿಚಾರದ ಬಗ್ಗೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಯಾರಿದ್ದಾರೆ, ಡಾಕ್ಟರ್ ಶಮ್ಲಾ ಇಕ್ಬಾಲ್ ಇವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದು, ಕರ್ನಾಟಕದಲ್ಲೂ ಕೂಡ gruhalakshmi ಸಂಘವನ್ನ ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ 1975ರ ಅಕ್ಟೋಬರ್ 2ನೇ ತಾರೀಕು ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಸ್ಥಾಪನೆ ಆಗುತ್ತೆ. ಅದಕ್ಕಿಂತ ಮೊದಲು ಸಮಾಜ ಕಲ್ಯಾಣ ಇಲಾಖೆಯ ಅಂಡರ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಿತ್ತು. ಆದರೆ 1975 ಅಕ್ಟೋಬರ್ 2ನೇ ತಾರೀಕು ತನ್ನ ಮೂಲ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಹೊಸದಾಗಿ ಮರುನಾಮಕರಣವನ್ನು ಹೊಂದುತ್ತೆ. ಮಹಿಳಾ ಮತ್ತೆ ಮಕ್ಕಳ ಅಭಿವೃದ್ಧಿ ಇಲಾಖಾ ಸಚಿವಾಲಯವಾಗಿ ತನ್ನ ಕಾರ್ಯವನ್ನ ಇದುವರೆಗೂ ಕೂಡ ನಿರ್ವಹಿಸ್ಕೊಂಡು ಬರ್ತಾ ಇದೆ. ಸೊ ಈಗ ಈ 2ನೇ ತಾರೀಕು ಅಂದ್ರೆ ಅಕ್ಟೋಬರ್ 2ನೇ ತಾರೀಕಿಗೆ 50 ವರ್ಷ ಕಂಪ್ಲೀಟ್ ಆಗೋದ್ರಿಂದ ಆ 50 ವರ್ಷ ಕಂಪ್ಲೀಟ್ ಆಗೋ ಹಿನ್ನೆಲೆ ಸುವರ್ಣ ಮಹೋತ್ಸವವನ್ನ ಮಾಡಬೇಕು. ಆ ಒಂದು ಸುವರ್ಣ ಮಹೋತ್ಸವದಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಮಾಡಿದ್ದು, ಮಹಿಳೆಯರಿಗೆ gruhalakshmi ಸಂಘವನ್ನ ಸ್ಥಾಪನೆ ಮಾಡಿಕೊಡ್ಬೇಕು ಅಂತ ಉದ್ದೇಶವನ್ನ ಇಟ್ಕೊಂಡಿದ್ಯಂತೆ. ಸೊ ಯಾವುದೇ ದಾಖಲಾತಿ ಇಲ್ದೇನೆ ಅದು ಕೊಡಿ ಇದು ಕೊಡಿ ಅಂತ ಬ್ಯಾಂಕಲ್ಲಿ ಹೋದ್ರೆ ನೂರಾರು ಅಪ್ಲಿಕೇಶನ್ಗಳನ್ನ ಫಿಲ್ ಮಾಡಿಸ್ತಾರೆ. ಆ ಡಾಕ್ಯುಮೆಂಟ್ ಕೊಡಿ ಈ ಡಾಕ್ಯುಮೆಂಟ್ ಕೊಡಿ ಅಂತ ತಲೆ ತಿಂತಾರೆ. ಬಟ್ ಇವರು 3ರಿಂದ 5 ಲಕ್ಷ ರೂಪಾಯಿ ಸಾಲ ಏನ್ ಕೊಡ್ತಾರಲ್ಲ, ಆ ಸಾಲಕ್ಕೆ ಯಾವುದೇ ರೀತಿಯ ಡಾಕ್ಯುಮೆಂಟ್ ಅನ್ನ ಕೇಳೋದಿಲ್ಲ. ಜೊತೆಗೆ ಕಡಿಮೆ ಬಡ್ಡಿ ದರದಲ್ಲಿ ಇವರು ನಿಮ್ಗೆ ಸಾಲ ಸೌಲಭ್ಯವನ್ನ ಕೊಡ್ತಾರೆ. ಸೊ ಕರ್ನಾಟಕದಲ್ಲಿ ಈಗಾಗ್ಲೇನೆ 1.24 ಕೋಟಿ ಫಲಾನುಭವಿಗಳಿದ್ದಾರೆ, gruhalakshmi ಫಲಾನುಭವಿಗಳಿದ್ದಾರೆ. ಸೊ ಈ 1.24 ಕೋಟಿ gruhalakshmi ಫಲಾನುಭವಿಗಳು ಏನಿದಾರಲ್ಲ, ಇವರು ಆರ್ಥಿಕವಾಗಿ ಸಬಲರಾಗಬೇಕು, ಜೊತೆಗೆ ಆರ್ಥಿಕವಾಗಿ ಸನ್ನದ್ಧರಾಗಬೇಕು, ಸ್ವ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಂಘಗಳನ್ನ ಸ್ಥಾಪನೆ ಮಾಡಿ ಆ ಸಂಘಗಳಿಂದ ಬರ್ತಕ್ಕಂಥ ಹಣದಿಂದ ತಮಗೆ ಯಾವ ಒಂದು ಉದ್ಯೋಗವನ್ನ ಮಾಡಬೇಕು ಅನ್ಸುತ್ತೋ, ಅಥವಾ ಕೃಷಿ ಯಂತ್ರೋಪಕರಣಗಳಿರಬಹುದು, ಟ್ರ್ಯಾಕ್ಟರ್ಗಳಿರಬಹುದು, ಹುಲ್ಕಟ್ ಮಾಡೋದಿರಬಹುದು, ಈ ರೀತಿಯ ಒಂದಷ್ಟು ಮಷಿನ್ಗಳನ್ನ ತೆಗೆದುಕೊಂಡು ಬಾಡಿಗೆ ಕೊಡೋದಿರಬಹುದು, ಅಥವಾ ಇಂತಿಷ್ಟು ದಿನಗಳಿಗೆ ಇಂತಿಷ್ಟು ಕೂಲಿ ಅಂತ ಕೊಡೋದಿರಬಹುದು, ಅಥವಾ ಇಲ್ಲ ನನಗೆ ಅದೆಲ್ಲ ಏನು ಬೇಡ, ನಾನು ಯಾವ್ದಾದ್ರು ಒಂದು ಚಿಕ್ಕ ಉದ್ಯೋಗನ ಶುರು ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಳ್ಬಹುದು. ಸೊ ಅದಕ್ಕೋಸ್ಕರ ಸ್ವ ಉದ್ಯೋಗ ಸೃಷ್ಟಿ ಹಾಗೆ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು gruhalakshmi ಸಂಘವನ್ನ ಸ್ಥಾಪನೆ ಮಾಡಲಿಕ್ಕೆ ಇದೀಗ ಕರ್ನಾಟಕದಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳು ಆಗ್ತಾ ಇದ್ದು, ಅಂದುಕೊಂಡಂತೆ ಆಯ್ತು ಅಂತ ಅಂದ್ರೆ ಅಕ್ಟೋಬರ್ 2ನೇ ತಾರೀಕು ರಾಜ್ಯದಲ್ಲಿ ಒಂದಷ್ಟು ಆಯ್ದ ಜಿಲ್ಲೆಗಳಲ್ಲಿ ಈ ಒಂದು ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಆ ಸಂಘಗಳು ಹೇಗೆ ಕಾರ್ಯವನ್ನು ನಿರ್ವಹಿಸ್ತವೆ ಅಂತ ನೋಡಿಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸಂಘವನ್ನ ಮತ್ತೆ ಸ್ಥಾಪನೆ ಮಾಡಲಿಕ್ಕೆ ಹೊರಡುತ್ತೆ. ಸೊ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಈಗಾಗಲೇ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ಯಾವ ರೀತಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನೋದು ಅಕ್ಟೋಬರ್ 2ನೇ ತಾರೀಕಿನ ನಂತರ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.